ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಗೌರಿ ಪ್ರಸನ್ನ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಶಿವಶರಣೆ ವಚನಗಾರ್ತಿ ಬೋಂತಾದೇವಿ ಅವರ ಕುರಿತಾಗಿ ಹಾಗೆ ಅವರ ವಚನಗಳನ್ನ ಹೇಳ್ತಾರೆ, ಕೇಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಶರಣೆ ಬೋಂತಾದೇವಿ ಅವರ ಕುರಿತಾಗಿ ಒಂದಷ್ಟು ಮಾಹಿತಿ ಹೇಳ್ಬೋದಾ?
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪವಿತ್ರ ಮೇಡಮ್, ತಮಗೂ ಶರಣು ಶರಣಾರ್ಥಿಗಳು. ಈ ದಿನ ಬಯಲುಡಿಗೆಯ ಬೋಂತಾದೇವಿಯವರ ಬಗ್ಗೆ ನೋಡೋಣ. ಅಲ್ಲಮ ಪ್ರಭುದೇವರ ವಚನವನ್ನ ಮೊಟ್ಟ ಮೊದಲಿಗೆ ನೋಡೋಣ. ಬಟ್ಟ ಬಯಲ ಮಹಾಮನೆಯೊಳಗೊಂದು ಹುಟ್ಟದ ಹೊಂದದ ಶಿಶುವ ಕಂಡೆ, ಮುಟ್ಟಿ ಪೂಜಿಸ ಹೋದಡೆ ನೆಟ್ಟನೆ ಆ ಶಿಶು ತನ್ನುವ ನುಂಗಿತ್ತು. ಮುಟ್ಟಲಿಲ್ಲ ನೋಡಲಿಲ್ಲ ಪೂಜೆಗೆ ಕಟ್ಟಳೆ ಮುನ್ನಿಲ್ಲ ಗುಹೇಶ್ವರ ಬಯಲು ಅಂತ ಹೇಳ್ತಾರೆ. ಅಂದ್ರೆ ಸರ್ವಶೂನ್ಯವಾಗಿ ಅಖಂಡ ಪ್ರಸನ್ನವಾಗಿರುವ ನಿಜ ನಿರಾಳ ನಿರಾಲಂಬದಲ್ಲಿ ಬೆಳಗುವ ಮಹಾಬೆಳಗ್ಗೆ ಮಹಾಮನೆಯಾಗಿತ್ತು. ಆ ಮಹಾಮನೆಯಲ್ಲಿ ಅಖಂಡ ತೇಜೋರಾಶಿಯಾದ ಸ್ವಯಂಭೂಲಿಂಗ ಹುಟ್ಟದ ಹೊಂದದ ಶಿಶು ತನ್ನ ತಾನೇ ಅಖಂಡ ಗೋಳಾಕಾರವಾಗಿ ಉದಯವಾದರೆ ಅದನ್ನು ಕಂಡಕೊಂಡವರು ಶರಣರು. ಆ ಲಿಂಗವನ್ನ ಮುಟ್ಟಿ ಪೂಜಿಸಿದವರು ಶರಣರು. ನಿಮ್ಮ ನಂಬಿದ ಬಳಿಕ ನಾನು ಬಯಲಾದೆ ಶರಣಲಿಂಗ ಭಕ್ತ ದೇವ ಸಮರಸವಾಗಿ ನಿಷ್ಭಕ್ತಿಯಾಗಿ ನಿಂದ ಬಯಲು ಯಾರನ್ನ ಯಾರು ಮುಟ್ಟಬೇಕು, ನೋಡಬೇಕು, ಪೂಜಿಸಬೇಕೆಂದು ಅಲ್ಲಮ ಪ್ರಭುಗಳ ಅದ್ಭುತವಾದ ತತ್ವವನ್ನೊಳಗೊಂಡ ವಚನವಿದು. ಶರಣರು ನಿಶ್ಚಿಂತ ನಿರಾಳವಾದ ಪೂಜೆಯೊಂದಿಗೆ ಈ ಬಯಲಿಗೆ ಬಂದು ಬಯಲನ್ನ ಕಂಡುಕೊಂಡು ಬಯಲೊಳಗೇ ಬಯಲಾದ ಪರಿಯನ್ನ ಅನುಭವಿಸಲು ಅರಸುತ್ತಾ ಬಂದ ಬೋಂತಾದೇವಿಯವರು ವೀರ ವಿರಾಗಿಣಿಯಾಗಿ ಬಯಲಾದರು. ಕಾಶ್ಮೀರದ ಮಾಂಡವ್ಯಪುರ ರಾಜನ ಮಗಳಾದಂಥ ನಿಜದೇವಿ ಚಿಕ್ಕಂದಿನಿಂದಲೂ ಶಿವಭಕ್ತೆಯಾಗಿದೆ. ಆಕೆ ತಲ್ಲಿನಳಾಗಿರ್ತಾಳೆ. ದೊಡ್ಡವಳಾದಂತೆ ಅವಳಲ್ಲಿ ವೈರಾಗ್ಯ ಭಾವವು ಗಟ್ಟಿಗೊಂಡು ರಾಜಮನೆತನದ ಸುಖ ವೈಭೋಗಗಳನ್ನೆಲ್ಲ ತ್ಯಜಿಸಿ ತನ್ನ ಉಡಿಗೆ ತೊಡುಗೆಗಳನ್ನು ಕೂಡ ಆಕೆ ಬಿಟ್ಟುಕೊಂಡು ದಿಗಂಬರೆಯಾಗ್ತಾಳೆ. ಆಗ ತಂದೆ ತಾಯಿಗಳು ಮಗಳ ಕಂಡು, ಯಾಕೆ ಮಗಳೇ ಇದೆಲ್ಲಿಯ ಭ್ರಾಂತಿ ನಿನಗೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಈ ಮಾರ್ಗವನ್ನು ಬಿಟ್ಟು ಬಿಡು ಎಂದು ಎಷ್ಟು ಪರಿಪರಿಯಿಂದ ಆಕೆಗೆ ಹೇಳಿದ್ರೂ ಕೇಳಿಕೊಂಡ್ರೂ ಆಕೆ ಕೇಳಲಿಲ್ಲ. ನನಗೆ ಶಿವನ ಭ್ರಾಂತಿಯುಂಟಾಗಿದೆ, ನಿಮ್ಮ ಯಾವ ರಾಜ್ಯ ವೈಭವವೂ ಬೇಡ ನನಗೆ, ನನಗೆ ಕಲ್ಯಾಣದಲ್ಲಿರುವ ಬಸವಾದಿ ಶರಣರ ಬಳಿಗೆ ಹೋಗುವ ತವಕವಾಗಿದೆ ಎನ್ನುವ ಕಲ್ಯಾಣದ ಕಡೆಗೆ ಅಂತ ಹೇಳ್ತಾ ಆಕೆ ಕಲ್ಯಾಣದ ಕಡೆಗೆ ಹೊರಟು ಬಿಡ್ತಾಳೆ. ಪಾದಚಾರಿಯಾಗಿ ಘೋರಾರಣ್ಯಗಳನ್ನ ಪ್ರವೇಶಿಸುತ್ತಾ ಬರುಬರುತ್ತಿರುವ ನಿಜದೇವಿಗೆ ಮಾರ್ಗ ಮಧ್ಯದಲ್ಲಿ ತುಂಬಾ ಜನರು ಕಾಡ್ತಾರೆ, ಬೇಡ್ತಾರೆ. ಹೆದರದೆ ಆಕೆ ಅವೆಲ್ಲಕ್ಕೂ ಕೂಡ ಹೆದರದೆ ಧೈರ್ಯದಿಂದ ಮುಂದುವರಿತಾ ಹೋಗ್ತಾ ಇರ್ತಾಳೆ. ಅತ್ಯಂತ ಲಾವಣ್ಯವತಿಯಾಗಿದ್ಲು. ವೈರಾಗ್ಯಶೀಲೆಯಾದ ನಿಜದೇವಿಯನ್ನ ಶಿವನು ಪರೀಕ್ಷಿಸಬೇಕೆಂದು ಒಮ್ಮೆ ಸುಂದರ ಯುವಕನ ರೂಪವನ್ನ ಧರಿಸುತ್ತಾ ಮತ್ತೊಮ್ಮೆ ಒಬ್ಬ ವ್ಯಾಪಾರಸ್ಥನ ವೇಷವನ್ನ ಧರಿಸುತ್ತಾ ಅವಳಿದ್ದೆಡೆಗೆ ಬಂದು ಕೇಳ್ತಾನೆ. ನೀನು ನನ್ನ ಸತಿಯಾಗಿ ನನ್ನೊಡನೆ ಸುಖವಾಗಿ ಬಾಳು ಎಂದು ಕೇಳಿಕೊಳ್ತಾನೆ ಶಿವ. ಆದರೆ ನಿಜದೇವಿಯೋ ಅವನಾರೆಂಬುದನ್ನ ತಕ್ಷಣವೇ ತನ್ನ ಸುಜ್ಞಾನದಿಂದ ಆಕೆ ಅರಿತು ನಗುತ್ತಾ ಹೇಳ್ತಾಳೆ, ನೀನಾರೆಂಬುದು ನನಗೆ ತಿಳಿಯಿತು. ಅಂದ್ರೆ ವೇಷಧಾರಿಯಾದಂಥ ಶಿವನನ್ನ ಆಕೆ ಗುರುತಿಸ್ತಾಳೆ. ಗುರುತಿಸ್ಬಿಟ್ಟು ಹೇಳ್ತಾಳೆ, ಕಾಮವೈರಿಯಾದ ನಿನ್ನನ್ನ ಹೇಗೆ ಮದುವೆಯಾಗಲಿ? ನಿನಗೆ ಈಗಾಗಲೇ ಇಬ್ಬರು ಹೆಂಡತಿಯರಿದ್ದಾರೆ, ಮತ್ತೊಬ್ಬಳೇಕೆ ನಿನಗೆ ಎಂದು ಶಿವನನ್ನೇ ಆಕೆ ಪ್ರಶ್ನಿಸುತ್ತಾ, ಕಲ್ಯಾಣದ ಕಡೆಗೆ ಹೊರಟಿರುವ ನಾನು ನಿನ್ನನ್ನು ವರಿಸಿದರೆ ಬಸವಾದಿ ಪ್ರಮಥರು ಮೆಚ್ಚದೆ ನಗುವರು ಎಂದು ಹೇಳ್ತಾಳೆ. ಶಿವನು ನಿಜದೇವಿಯ ವಿರಕ್ತಿಯನ್ನ ನೋಡಿ ಪ್ರತ್ಯಕ್ಷನಾಗಿ, ನಿಜದೇವಿಯೇ, ನಿನ್ನ ವೈರಾಗ್ಯಕ್ಕೆ ಮೆಚ್ಚಿದೆನು. ನೀನು ದಿಗಂಬರೆಯಾಗದೆ ಈ ಬೊಂತೆಯನ್ನ, ಅಂದ್ರೆ ಬೊಂತೆ ಅಂತ ಹೇಳಿದ್ರೆ ಕೌದಿ, ಹೊದ್ದುಕೊಂಡು ಹೋಗೆಂದು, ಅಂದ್ರೆ ನೀನು ಬರೀ ಮೈಯಲ್ಲಿ ಹೋಗ್ಬೇಡ, ಈ ಬೊಂತೆಯನ್ನ ಹೊತ್ತುಕೊಂಡು ಹೋಗು ಅಂತೇಳಿ ಬೊಂತೆಯನ್ನ ಹೊದಿಸ್ತಾನೆ ಶಿವ ನಿಜದೇವಿಗೆ. ಆಕೆ ಶಿವನ ಅಪ್ಪಣೆ ಮೀರಲಾರದೆ ಆ ಕೌದಿಯನ್ನ ಹೊದ್ದುಕೊಂಡು ಬರುವಾಗಲೇ ಆಕೆಗೆ ಮೊದಲು ನಿಜದೇವಿ ಇದ್ದಂಥ ಹೆಸರು ಬೋಂತಾದೇವಿ ಆಗ್ತಾಳೆ. ಬೋಂತಾದೇವಿ ಎಂಬ ಹೆಸರನ್ನು ಬಂತೆಂದು ದಂತಕಥೆಯಲ್ಲಿ ಅಲ್ಲಿ ನಾವು ನೋಡ್ತೇವೆ.
ಕಾಶ್ಮೀರದಲ್ಲಿ ರಾಜಕುಮಾರಿಯಾದಂಥ ಬೋಂತಾದೇವಿಯವರು ಎಲ್ಲ ವೈಭೋಗವನ್ನ ತೊರೆದು ಶಿವಶರಣರ ಸಂಘದಿಂದ ಹಲವು ವಚನಗಳನ್ನ ರಚಿಸಿರೋದು. ಹಾಗೆ ಇವರ ಹೆಸರು ಕೂಡ ಬೋಂತಾದೇವಿ ಅಂತ ಬರೋದಕ್ಕೆ ಕಾರಣವೇನು, ಇವರ ಮೊದಲ ಹೆಸರು ನಿಜದೇವಿ ಎಂಬ ಹೆಸರಿನಿಂದ ಬೋಂತಾದೇವಿ ಆಗಿದ್ದು ಹೇಗೆ, ಅದಕ್ಕಿರುವಂತಹ ಹಿನ್ನೆಲೆ, ಈ ಎಲ್ಲ ಮಾಹಿತಿಯನ್ನ ಶ್ರೀಮತಿ ಗೌರಿ ಪ್ರಸನ್ನ ಅವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಬೋಂತಾದೇವಿಯವರ ಕುರಿತಾಗಿ ಹೇಳಿ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ಕೇಳ್ತಾ ಇರೋದು ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಗೌರಿ ಪ್ರಸನ್ನ ಅವರು ಶಿವಶರಣೆ ಬೋಂತಾದೇವಿಯವರ ವಚನವನ್ನ ಹೇಳುವ ಮೂಲಕ ಶಿವನ ಭಕ್ತರಾದಂತಹ ಬೋಂತಾದೇವಿಯವರ ಕುರಿತು ಮಾಹಿತಿ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಬೋಂತಾದೇವಿ ಕಲ್ಯಾಣಕ್ಕೆ ಬಂದು ಶರಣರ ಸಂಘದಲ್ಲಿ ಬೆರೆತು ಜೀವನವನ್ನ ಸಾಗಿಸ್ತಾ ಇರ್ತಾಳೆ. ಅನುಭವ ಮಂಟಪದಲ್ಲಿ ಭಾಗಿಯಾದ ಬೋಂತಾದೇವಿಯು ಬಿಡಾಡಿ ಎಂಬ ವಚನಾಂಕಿತದಿಂದ ರಚಿಸಿದ ವಚನಗಳು ದೊರೆತಿದ್ದಾವೆ. 5 ಮಾತ್ರ. ಯಾವ ಬಂಧನಕ್ಕೂ ಒಳಗಾಗದ ಬೋಂತಾದೇವಿಯ ವಚನಗಳು ಬಯಲ ರೂಪಿ, ಅಂದ್ರೆ ಶಿವನನ್ನ ಸಂಕೇತಿಸುವುದರ ಜೊತೆಗೆ ಸ್ವತಂತ್ರ ಮನೋವೃತ್ತಿಯನ್ನ ಪ್ರತಿನಿಧಿಸುತ್ತವೆ ಅವು. ಅಂದ್ರೆ ಶಿವನ ಅನಂತತೆಯ ಸ್ವರೂಪ, ಆಧ್ಯಾತ್ಮಿಕ ಸಾಧನೆ, ಸಮತಾಭಾವ ಹಾಗೂ ಸಾಮಾಜಿಕ ಕಳಕಳಿಯಿಂದ ಕೂಡಿದವುಗಳಾಗಿವೆ. ಅವುಗಳಲ್ಲಿ ಬಯಲಿನ ಪರಿಕಲ್ಪನೆಯ ಪ್ರಮುಖವಾದ ವಚನವಾಗಿದೆ. ಅದು ಹೀಗಿದೆ: ಊರ ಒಳಗಣ ಬಯಲು, ಊರ ಹೊರಗಣ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು, ಊರ ಹೊರಗೆ ಹೊಲೆಯ ಬಯಲೆಂದುಂಟೆ, ಎಲ್ಲಿ ನೋಡಿದಡೆ ಬಯಲೊಂದೇ, ಬಿತ್ತಿಯಿಂದ ಒಳ ಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೇ ಬಿಡಾಡಿ ಅಂಥೇಳಿ ಬೋಂತಾದೇವಿ ಈ ವಚನದಲ್ಲಿ ಹೇಳ್ತಾರೆ. ಅಂದ್ರೆ ದೇವರು ವಿಶ್ವ ಮತ್ತು ಸಮಾಜದೊಳಗಿನ ಸಕಲ ಜೀವಾತ್ಮರ ಆಂತರಿಕ ಸಂಬಂಧವನ್ನ ಹೊಂದಿರುವನೆಂಬುದು ಬೋಂತಾದೇವಿಯ ನಿಲುವಾಗಿದೆ. ಇಲ್ಲಿ ಬಯಲು ಎಂಬುದು ದೇವರು, ಬಾಹ್ಯಾಕಾಶ ಮತ್ತು ಸಮಾಜ ಎಂಬ ಮೂರು ಪ್ರಕಾರದಲ್ಲಿಯೇ ಈ ಬಯಲನ್ನ ವಿಜ್ಞಾನಿಗಳು ಆಕಾಶ, ಬಾಹ್ಯಾಕಾಶ ಮುಂತಾಗಿ ವಿಭಾಗಿಸ್ತಾ ಇರೋದನ್ನ ನಾವು ನೋಡ್ತೇವೆ. ಧಾರ್ಮಿಕವಾಗಿ ಹೇಳ್ಬೇಕಂದ್ರೆ ಈ ಬಯಲಿಗೆ ನಾನಾ ರೀತಿಯಾದ ದೇವರ ಹೆಸರುಗಳನ್ನ ಕೊಡ್ತಾ ಇರ್ತಾರೆ. ಅಂದ್ರೆ ವರ್ಣಭೇದ ನೀತಿಯ ಜನರು ಸಮಾಜವನ್ನ ಸವರ್ಣೀಯರು, ಅಸ್ಪೃಶ್ಯರು, ಕರಿಯರು, ಬಿಳಿಯರು ಮುಂತಾಗಿ ವಿಭಾಗಿಸ್ತಾರೆ. ಆದರೆ ಅನಂತನೂ ಲಯಕ್ಕೆ ಒಳಗಾದವನು ಆದಂಥ ದೇವರು ಬಯಲರೂಪಿಯಾಗಿದ್ದು ಎಲ್ಲವನ್ನು ಎಲ್ಲರನ್ನೂ ಒಳಗೊಂಡಿದ್ದಾನೆ. ಅವನಿಗೆ ಯಾವುದೇ ಕಟ್ಟುಪಾಡುಗಳಿಲ್ಲ. ಮಾನವ ಮಾನವರ ಮಧ್ಯೆ ಅಡ್ಡಗೋಡೆ ಕಟ್ಟಿ ಒಳಗೆ ಹೊರಗೆ ಎಂದು ಹೆಸರಿಸುವುದು ಸರಿಯೇ ಎಂದು ಬೂಂತಾದೇವಿಯ ಪ್ರಶ್ನಿಸ್ತಾಳೆ ಅಲ್ಲಿ. ಅಂದ್ರೆ ದೇವರು ಎಲ್ಲೆಡೆಯೂ ಇದ್ದಾನೆ, ಆದರೆ ಯಾವುದರಲ್ಲಿಯೂ ಸೀಮಿತವಾಗಿಲ್ಲದ ಬಿಡಾಡಿ. ಬಿಡಾಡಿ ಅಂದ್ರೆ ಯಾವುದೇ ಕಟ್ಟುಪಾಡುಗಳಿಲ್ಲದವನು ಅಂಥೇಳಿ ಅರ್ಥ. ಹಾಗಾಗಿ ಎಲ್ಲ ಕಡೆಗಳಲ್ಲಿಯೂ ಇರುವ ದೇವರನ್ನ ಯಾರೇ ಆಗಲಿ ನಂಬಿ ಕರೆದರೆ ಓ ಎನ್ನುತ್ತಾನೆ ಎಂಬ ಆತ್ಮವಿಶ್ವಾಸದಿಂದ ಆಧ್ಯಾತ್ಮದ ತುತ್ತ ತುದಿಗೇರಿದ ಬೋಂತಾದೇವಿಯ ಮನಸ್ಸು ಸಮತಾಭಾವ ಹಾಗೂ ಸಾಮಾಜಿಕ ಕಳಕಳಿಯಿಂದ ತುಂಬಿತ್ತು.
ಈ ವಚನದ ಮೂಲಕ ಬೋಂತಾದೇವಿಯವರು ಜಾತಿ ವ್ಯವಸ್ಥೆಯ ಕುರಿತಾಗಿ ವಿಡಂಬನೆಯನ್ನ ಮಾಡಿರೋದನ್ನ ನಾವು ನೋಡ್ಬೋದು. ಹಾಗೆ ಶಿವ ಎಲ್ಲ ಕಡೆ ಇರ್ತಾನೆ, ಶಿವನನ್ನ ಕರೆದ್ರೆ ಖಂಡಿತ ಶಿವ ಭಕ್ತರ ಮೊರೆಯನ್ನ ಕೇಳ್ತಾನೆ, ಶಿವನಿಗೆ ಮೇಲು ಕೀಳು ಎಂಬ ಜಾತೀಯತೆ ಇಲ್ಲ ಎಂಬುದನ್ನ ಶಿವಶರಣೆ ಬೋಂತಾದೇವಿಯವರು ತಮ್ಮ ವಚನದಲ್ಲಿ ಹೇಳಿರುವ ವಿಚಾರವನ್ನ ಶ್ರೀಮತಿ ಗೌರಿ ಪ್ರಸನ್ನ ಅವರು ವಿವರಿಸ್ತಾ ಇದ್ರು. ಇವ್ರ ಜೊತೆ ಮಾತುಕತೆಯನ್ನ ಮುಂದುವರಿಸ್ತೀನಿ. ಬೋಂತಾದೇವಿಯವರ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಶರಣೆ ಬೋಂತಾದೇವಿಯವರ ವಚನಗಳನ್ನ ಹೇಳುವ ಮೂಲಕ ಅದರ ಭಾವಾರ್ಥವನ್ನ ಶ್ರೀಮತಿ ಗೌರಿ ಪ್ರಸನ್ನ ಅವರು ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಮತ್ತೊಂದು ವಚನ ಹೀಗಿದೆ: ಘಟದೊಳಗಣ ಬಯಲು, ಮಠದೊಳಗಣ ಬಯಲು, ಬಯಲು ಬಯಲು ಬಯಲು, ತಾನೆಲ್ಲ ಬಯಲು ಬಿಡಾಡಿ ಬಯಲು ಅಂತ ಬೋಂತಾದೇವಿ ಮತ್ತೆ ಈ ವಚನದಲ್ಲಿ ಹೇಳ್ತಾರೆ. ಅಂದ್ರೆ ಬೋಂತಾದೇವಿಯರ ಬಯಲು ಶಬ್ದದ ಅನುರಣನ ಎಂತಹ ಮೋಹಕ ಕಾವ್ಯ ಸೌಂದರ್ಯವನ್ನು ಕೂಡ ಕಾಣುವುದರೊಂದಿಗೆ ಪರಾತ್ಪರ ಪರಮಾತ್ಮನನ್ನ ಒಳಗೊಂಡು ಲಿಂಗಾಂಗ ಸಾಮರಸ್ಯ ಹೊಂದುವ ಅನುಭೂತಿ ಎಂಬಂತೆ ಬಯಲ ಗಳಿಕೆ ಮಾಡಿರುವುದು ಭಾಸವಾಗ್ತದೆ ಇಲ್ಲಿ. ಅಂದ್ರೆ ಸುಜ್ಞಾನವೇ ಮೈಗೂಡಿಸಿಕೊಂಡು ಅರಿವೇ ಗುರುವಾಗಿಸಿಕೊಂಡು ವಚನವೊಂದರಲ್ಲಿ ಅರಿವೇ ಬಿಡಾಡಿ ಅರಿಯದೇ ಬಿಡಾಡಿ ಮರೆವೇ ಬಿಡಾಡಿ ಮರೆಯದೇ ಬಿಡಾಡಿ ಅರಿವರಿತು ಕುರುಹಿಲ್ಲದಾತ ನೀನೇ ಬಿಡಾಡಿ, ಸತ್ಯವೆಂಬುದು ಯಾರ ಸ್ವತ್ತಲ್ಲ, ಅದು ನಾವು ಅರಿತರು ಮರೆತರು ಅದು ಸದಾಕಾಲ ಇರುವುದು, ಯಾವ ಕುರುಹಿಲ್ಲದ ದೇವರು ಎಲ್ಲ ಕಡೆಗೂ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಅಂತ ಹೇಳಿ ಬಸವಣ್ಣನವರು ಹೇಗೆ ಹೇಳ್ತಾರಲ್ಲ ಹಾಗೆ ಪ್ರತಿಮನಾಗಿ ಇರ್ತಾನೆಂದು ಆಕೆ ಕೂಡ ಇಲ್ಲಿ ಹೇಳ್ತಾಳೆ. ಕಲ್ಯಾಣದಲ್ಲಿ ಕಗ್ಗೊಲೆಯಿಂದಾಗಿ ಶರಣರೆಲ್ಲ ದಿಕ್ಕಪಾಲಾಗಿ ಚದುರಿ ಹೋಗ್ತಾರೆ. ಬೋಂತಾದೇವಿ ಕೊನೆಯವರೆಗೆ ಕಲ್ಯಾಣದಲ್ಲಿಯೇ ಉಳಿದು ಆ ಭೀಕರತೆಗೆ ಬೇಸತ್ತು ಶಿವನು ಕೊಟ್ಟ ಬೋಂತೆಯನ್ನ ಅಂದ್ರೆ ಕೌದಿಯನ್ನ ಆಕಾಶಕ್ಕೆ ತೋರ್ತಾಳೆ. ಅದು ಹಾರಾಡುತ್ತಾ ಬಯಲೊಳಗೆ ಬಯಲಾದಂತೆ ಪರಮ ವೈರಾಗ್ಯ ತಾಳಿದ ಬೋಂತಾದೇವಿಯ ಅಂಗದೊಳಗಿನ ಚೈತನ್ಯವು ಲಿಂಗದೊಳಗೆ ಒಡಗೂಡಿ ಒಂದಾಗ್ತದೆ. ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನಲ್ಲಿ ಮೊಳಕೇರ ಎಂಬ ಗ್ರಾಮವಿದೆ. ಇದು ಬಸವ ಕಲ್ಯಾಣದಿಂದ 25 ಕಿಲೋಮೀಟರ್ ಮತ್ತು ಹುಮನಾಬಾದ್ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿ ಬರುವುದು. ರಾಷ್ಟ್ರೀಯ ಹೆದ್ದಾರಿ 9ರ ಮಗ್ಗಲಲ್ಲಿ ಬರುವ ಈ ಗ್ರಾಮದಲ್ಲಿ ಮೋಳಿಗೆ ಮಾರಯ್ಯನವರು ಮತ್ತು ಮಹಾದೇವಮ್ಮನವರ ಗವಿಗಳಿವೆ. ಮೋಳಿಗೆ ಮಾರಯ್ಯನವರ ಗವಿಯು ಎಡಗಡೆ ಮಹಾದೇವಮ್ಮನವರ ಮೂರ್ತಿ ಮತ್ತು ಗವಿ ಇದೆ. ಬಲಗಡೆಯಲ್ಲಿ ಒಂದು ಚಿಕ್ಕ ಕೋಣೆ ನಿರ್ಮಿಸಿ ಇತ್ತೀಚೆಗಷ್ಟೇ ಬೋಂತಾದೇವಿಯರ ಒಂದು ಶಿಲಾಮೂರ್ತಿಯನ್ನು ತಯಾರಿಸಿ ಪ್ರತಿಷ್ಠಾಪಿಸಿದ್ದಾರೆ. ಕಾಶ್ಮೀರದಿಂದ ಬಂದಿರುವ ಮಹಾದೇವ ಭೂಪಾಲರ ಸೋದರಿಯೇ ನಿಜದೇವಿಯಾಗಿದ್ದು ಅವರೇ ಬೋಂತಾದೇವಿ ಇರಬಹುದೆಂದು ನಂಬಿಕೆಗಳಿಂದ ಇಲ್ಲಿ ಬೋಂತಾದೇವಿಯ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ ಅಂತ ಹೇಳ್ತಾರೆ. ಆದರೆ ಇದುವರೆಗೂ ಮೋಳಿಗೆ ಮಾರಯ್ಯನವರ ಸಹೋದರಿಯೇ ಇವರು ಎಂಬುದಾಗಲಿ ಅಥವಾ ಅವರ ಐಕ್ಯ ಸ್ಥಳದಲ್ಲಿಯೇ ಸಮಾಧಿ ಗದ್ದಿಗೆಯ ಬಗ್ಗೆ ಆಗಲಿ ನಿಖರವಾದ ಮಾಹಿತಿ ದೊರೆತಿಲ್ಲ. ಅದೇನೇ ಇದ್ರೂ ಕೂಡ ಶರಣೆ ಬೋಂತಾದೇವಿ ತನ್ನ ಪ್ರಖರ ವೈಚಾರಿಕತೆ ಸಾರುವ ವಚನಗಳಲ್ಲಿ ಅಮರವಾಗಿ ಉಳಿದಿದ್ದಾರೆ. ಎಲ್ಲರಿಗೂ ಗೌರವದ ಶರಣು ಶರಣಾರ್ಥಿ.
ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿವಶರಣೆ ಬೋಂತಾದೇವಿಯವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ 12ನೇ ಶತಮಾನದ ವಚನಗಾರ್ತಿ ಬೋಂತಾದೇವಿ ರಾಜನ ಮಗಳಾಗಿದ್ದು ಕೂಡ ಬಸವಣ್ಣನವರ ವಿಚಾರಧಾರೆಯಿಂದ ಪ್ರೇರಣೆಗೊಂಡು ಕಲ್ಯಾಣದಲ್ಲಿ ಇತರ ವಚನಗಾರ್ತಿಯರೊಂದಿಗೆ ಸತ್ಯ ಶುದ್ಧ ಕಾಯಕ ಮಾಡಿದಂತಹ ಶಿವಶರಣೆ ಬೋಂತಾದೇವಿಯವರ ಕುರಿತಾಗಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಉಪಾಧ್ಯಕ್ಷರಾದಂಥ ಶ್ರೀಮತಿ ಗೌರಿ ಪ್ರಸನ್ನ ಅವರು ಅವರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರು. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ಶಿವಶರಣರ ಬಗ್ಗೆ ಮಾಹಿತಿ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯಿತು. ವಚನ ವಿಹಾರ ಕಾರ್ಯಕ್ರಮವನ್ನು ಆಲಿಸಿದಂತ ಎಲ್ಲ ಬಾನುಲಿ ಕೇಳುಗರಿಗೂ ಧನ್ಯವಾದಗಳು. ಕೇಳ್ತಾ ಇರಿ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.